ಬೆಂಗಳೂರು ನಾಗಶೆಟ್ಟಿಹಳ್ಳಿ ಬಸ್ ಸ್ಟಾಪ್ ಇದು. ಬೆಂಗಳೂರು ನಾಗಶೆಟ್ಟಿಹಳ್ಳಿ ಬಸ್ ಸ್ಟಾಪಲ್ಲಿ ಬುಕ್ ಸ್ಟಾಲ್ ನೋಡಿ. ಈ ಬುಕ್ ಸ್ಟಾಲಲ್ಲಿ ಎಲ್ಲ ಮ್ಯಾಗ್ಝಿನ್ಗಳು ನೋಡಿ, ಎಷ್ಟು ಎಲ್ಲ ತಮಿಳ್ ಮ್ಯಾಗ್ಝಿನ್ಗಳೇ ಇವೆ ನೋಡಿ. ಕನ್ನಡದ ಯಾವ ಮ್ಯಾಗ್ಝಿನ್ ಇಲ್ಲ. ಹೇಗಿದೆ ಅಂದರೆ ಕನ್ನಡ ಓದೋದೇ ಇಲ್ಲ ಏನೋ ಅನ್ನೋ ಥರ. ಆಲ್ಮೋಸ್ಟ್ ಆಲ್ ಎಲ್ಲ ಮ್ಯಾಕ್ಸಿಮಮ್ ತಮಿಳು ಮ್ಯಾಗ್ಝಿನ್ಗಳು ಎಷ್ಟಿವೆ ನೋಡಿ, ಎಷ್ಟು ವೈವಿಧ್ಯಮಯ ಮ್ಯಾಗ್ಝಿನ್ಗಳು. ಮಂತ್ಲಿ, ವೀಕ್ಲಿ ಎಲ್ಲ ಇದೆ. ಅದರಂತೆ ಮಲಯಾಳಂ, ಇದು ನಾವು ಬೆಂಗಳೂರು ಅಥವಾ ಬೇರೆನೋ ಅಂತ ನಮಗೆ ಡೌಟ್ ಬರ್ತಾ ಇದೆ ನೋಡಿ. ಇದೆಲ್ಲ Malayalam magazine. Nagashettihalli book stall book ಸ್ಟಾಲಲ್ಲಿ ನೋಡಿ, ಕನ್ನಡ ದಿನಪತ್ರಿಕೆ ಒಂದು ಕೆಲವೊಂದಿಷ್ಟು ಬಿಟ್ಟರೆ, ಒಂದು ಪ್ರಜಾವಾಣಿ ದೀಪಾವಳಿ ವಿಶೇಷ ಅಂಕ ಇದೆ, ಒಂದು ಪ್ರಿಯಾಂಕ ಇದೆ. ಬಿಟ್ಟರೆ ಎಲ್ಲ ತಮಿಳ್ ಮ್ಯಾಗ್ಝಿನ್ಗಳೇ ಇವೆ ನೋಡಿ. ಎಷ್ಟಿದೆ ನೋಡಿ ನೋಡಿ, ಎಷ್ಟೆಲ್ಲ ತಮಿಳ್ ಮ್ಯಾಗ್ಝಿನ್. ನಾಗಶೆಟ್ಟಿಹಳ್ಳಿ, ಇದು ಬೆಂಗಳೂರಿನ ನಾಗಶೆಟ್ಟಿಹಳ್ಳಿ ಬಸ್ ಸ್ಟಾಪ್ ಹತ್ರ ಬರ್ತಾ ಇದೆ ಬುಕ್ ಸ್ಟಾಲ್ ನೋಡಿ ಎಷ್ಟಿದೆ. ಕನ್ನಡ ಪತ್ರಿಕೆಗಳು, ಕನ್ನಡ ಮ್ಯಾಗಝಿನ್ಗಳು, ವೀಕ್ಲಿಗಳು ಎಲ್ಲಿ ನಾಪತ್ತೆನೇ ಆಗ್ಬಿಟ್ಟಿವೆ, ಯಾವುದು ಕಾಣ್ತಾನೆ ಇಲ್ಲ ನೋಡಿ. ಎಷ್ಟಿದೆ ನೋಡಿ, ಆಲ್ಮೋಸ್ಟ್ ಅಲ್ಲೆಲ್ಲ ಇದೆ ನೋಡಿ. ಫುಲ್ ಬುಕ್ ಸ್ಟಾಲ್ ಪೂರ್ತಿ ಇದು ಒಂದು ಶಾಂಪಲ್ ಇದು ನೋಡಿ ಹೇಗಿದೆ ಅಂತ.